ಮನುಷ್ಯನಿಗೆ ಕಷ್ಟಗಳು ಸಹಜ. ಆ ಕಷ್ಟಗಳಿಂದ ಮುಕ್ತಿ ಪಡೆಯಲು ನಾನಾ ದೇವರುಗಳನ್ನು, ದೇವತೆಗಳ ಪೂಜೆಯನ್ನು ಮಾಡುವುದು ಸಹಜ. ಆದರೆ ಅವುಗಳ ಜೊತೆ ಮನೆಯಲ್ಲಿಯೇ ಕೆಲವು ಪರಿಹಾರದ ಮಾರ್ಗಗಳನ್ನು ಅನುಸರಿಸುವುದು ತುಂಬಾ ಉತ್ತಮ. ಆ ಪರಿಹಾರಗಳಲ್ಲಿ ವೀಳ್ಯದೆಲೆಯ ಪರಿಹಾರ ತುಂಬಾ ಶಕ್ತಿಯುತವಾದದ್ದು. ನೀವು ನಿಮ್ಮ ಜೀವನದಲ್ಲಿ ಏಳಿಗೆ ಆಗಲು, ಉದ್ಧಾರ ಆಗಲು ಅತಿ ಮುಖ್ಯವಾದ ಕಾರಣಗಳಲ್ಲಿ ನರದೃಷ್ಟಿ ಕೂಡ ಒಂದು ರೀತಿಯ ಜನರ ದೃಷ್ಟಿ, ಶತ್ರುಗಳ ಕೆಟ್ಟ ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಪ್ರತಿ ಮಂಗಳವಾರದ ದಿನ ಸ್ನಾನ ಮಾಡುವ ನೀರಿಗೆ ಮನೆ ಮಂದಿ ಎಲ್ಲರೂ ವೀಳ್ಯದೆಲೆಯನ್ನು ಹಾಕಿ ಸ್ನಾನ ಮಾಡಬೇಕು. ಹೀಗೆ ಸ್ನಾನದ ನೀರಿಗೆ ವೀಳ್ಯದೆಲೆ ಬೆರೆಸಿ ಸ್ನಾನ ಮಾಡಿದರೆ ನಿಮಗಿರುವ ಎಲ್ಲ ಅಡೆತಡೆಗಳು, ಶತ್ರುಗಳ ಕೆಟ್ಟ ಕಣ್ಣು, ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಕಡಿಮೆಯಾಗಿ ನೆಮ್ಮದಿಯಾದ ಜೀವನ, ಯಶಸ್ಸು, ದೇವರ ಬಲ ಪ್ರಾಪ್ತಿ ಆಗುತ್ತದೆ. ಎಲ್ಲಾ ಕೆಲಸಗಳಲ್ಲಿ ವಿಜಯ ಉಂಟಾಗುತ್ತದೆ. ಹೆಚ್ಚು ಬಡತನ ಹಾಗೂ ಮಾನಸಿಕ ನೆಮ್ಮದಿ ಇಲ್ಲದೆ ಜೀವನ ಸಾಗಿದ್ದರೆ ತಥಾಸ್ತು ದೇವತೆಗಳ ಸಂಚರಿಸುವ ಸಮಯ ಅಂದರೆ ಸಂಜೆ ಸಮಯದಲ್ಲಿ ವೀಳ್ಯದೆಲೆಯ ಮೇಲೆ ನಿಮ್ಮ ಕಷ್ಟಗಳನ್ನು ಬರೆದು ದೇವರ ಕೋಣೆಯಲ್ಲಿಡಬೇಕು. ಆ ಸಮಸ್ಯೆಗೆ ಮುಕ್ತಿ ದೊರೆಯದಿದ್ದರೂ ಆ ಸಮಸ್ಯೆಯಿಂದ ಹೊರಬರಲು ಒಂದು ದಾರಿ ಕಾಣುತ್ತದೆ. ಅದು ಹಣಕಾಸಿನ ಸಮಸ್ಯೆ, ಸಾಲದ ಸಮಸ್ಯೆ, ವಿದ್ಯೆ, ಸಂಸಾರ, ಉದ್ಯೋಗ, ಯಾವುದೇ ಕಷ್ಟಗಳಿದ್ದರೂ ವೀಳ್ಯದೆಲೆ ಮೇಲೆ ಬರೆಯಬಹುದು. ಮನೆಗೆ ತುಂಬಾ ಕಷ್ಟಗಳು ಬರ್ತೀವೆ, ಮನೆ ಸದಸ್ಯರು ನೆಮ್ಮದಿ ಆಗಿಲ್ಲ, ಅನಾರೋಗ್ಯ, ಹಣಕಾಸು ಏನೂ ಕೂಡ ಸರಿ ಬರ್ತಿಲ್ಲ ಇದ್ದಾಗ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ವೀಳ್ಯದೆಲೆಯನ್ನು ಒಂದರ ಪಕ್ಕ ಒಂದನ್ನು ಕಟ್ಟಿ ಮಾಲೆಯ ರೀತಿ ಮಾಡಿ ನಿಮ್ಮ ಮನೆ ಮುಖ್ಯದ್ವಾರಕ್ಕೆ ಕಟ್ಟಬೇಕು. 2-3 ಅಮಾವಾಸ್ಯೆಗಳಿಗೂ ಅಥವಾ ವೀಳ್ಯದೆಲೆ ಒಣಗಿದಾಗ ಬದಲಿಸಬೇಕು. ಹೀಗೆ ಮಾಡುವುದರಿಂದ ಮನೆಗೆ ದುಷ್ಟಶಕ್ತಿಗಳು ಪ್ರವೇಶ ಮಾಡುವುದಿಲ್ಲ. ಮನೆಯಲ್ಲಿ ಸದಾ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ಮಾನಸಿಕವಾಗಿ ನೆಮ್ಮದಿ ಸಿಕ್ಕರೆ ಮಾಡುವ ಪ್ರತಿ ಕೆಲಸದಲ್ಲೂ ಅನೇಕ ರೀತಿಯ ಶುಭ ಫಲಗಳನ್ನು ಮನೆಯ ಸದಸ್ಯರು ಪಡೆಯಬಹುದು. ಶತ್ರುಗಳ ಬಾಧೆ, ಅಂದುಕೊಂಡ ಕೆಲಸಗಳಲ್ಲಿ ಜಯ ಕಾಣಲು ಯಾರಾದರೂ ನಿಮಗೆ ಪದೇ ಪದೇ ಅವಮಾನಿಸುತ್ತಿದ್ದಾರೆ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನೀವೇ ನಿಮ್ಮ ಕೈಯಿಂದ ತಯಾರು ಮಾಡಿದ ವೀಳ್ಯದೆಲೆ ಮಾಲೆಯನ್ನು ಅರ್ಪಿಸಿ ಪ್ರದಕ್ಷಿಣೆ ಹಾಕಿ ಬನ್ನಿ. ಇದರಿಂದ ಆ ಶ್ರೀರಾಮ ಭಕ್ತ ಹನುಮಂತನ ಸಂಪೂರ್ಣ ಕೃಪೆ ಉಂಟಾಗಿ ಉದ್ಯೋಗ, ವ್ಯಾಪಾರ, ಶತ್ರುಗಳ ಸಮಸ್ಯೆ, ಆರೋಗ್ಯ, ಹಣ ಎಲ್ಲವೂ ಸರಿಯಾಗಿ ನೆಮ್ಮದಿಯ ಜೀವನ ಆರಂಭವಾಗುತ್ತದೆ. ಹಣಕಾಸಿನ ಸಮಸ್ಯೆಗಳು ತೀರಾ ಹೆಚ್ಚಾದಾಗ ತಪ್ಪದೆ ಅರಳಿ ಮರದ ಮುಂದೆ 2 ದಿನ ಈ ಕೆಲಸ ಮಾಡಿ. ಮೊದಲ ದಿನ 2 ವೀಳ್ಯದೆಲೆ ಹಾಗೂ 1 ನಾಣ್ಯ ತೆಗೆದುಕೊಂಡು ಅರಳಿ ಮರದ ಮುಂದಿಟ್ಟು ನೀರನ್ನು ಹಾಕಿ ಪ್ರದಕ್ಷಿಣೆ ಹಾಕಿ. ಮತ್ತೆ ಮರಳಿ ಆ ನಾಣ್ಯ ಎಲೆಗಳನ್ನು ಮನೆಗೆ ತನ್ನಿ. ಮರುದಿನ ಮತ್ತೆ ಇದೇ ಕೆಲಸವನ್ನು ಮಾಡಿ ಬರುವಾಗ ಒಂದು ಅರಳಿ ಎಲೆಯನ್ನು ಕೂಡ ಜೊತೆಗೆ ತಂದಿಟ್ಟು ಒಂದು ಅರಳಿ ಎಲೆ, 2 ವೀಳ್ಯದೆಲೆ, 1 ನಾಣ್ಯ ಇಷ್ಟನ್ನು ಒಂದು ಕೆಂಪು ದಾರದಲ್ಲಿ ಕಟ್ಟಿ ನಿಮ್ಮ ಪರ್ಸ್ ಅಥವಾ ಹಣ ಇಡುವ ಜಾಗದಲ್ಲಿ ಇಟ್ಟುಕೊಳ್ಳಿ. ಇದರಿಂದ ಬಹುದಿನದ ಬಾಧಿಸುತ್ತಿದ್ದ ಹಣದ ಸಮಸ್ಯೆಗಳಿಂದ ಮುಕ್ತಿ ದೊರೆತು ವಿವಿಧ ಹಣಕಾಸಿನ ಲಾಭಗಳು ಉಂಟಾಗುತ್ತದೆ. ಲಕ್ಷ್ಮೀ ಅನುಗ್ರಹದಿಂದ ಜನ ಲಾಭ ಪ್ರಾಪ್ತಿಯಾಗಿ ಅದೃಷ್ಟ ಒಲಿದು ಬರುತ್ತದೆ. ಪದೇ ಪದೇ ಏನು ಮಾಡಿದರೂ, ಯಾವ ಕೆಲಸಕ್ಕೆ ಕೈ ಹಾಕಿದರೂ ಕಷ್ಟಗಳು, ನಷ್ಟಗಳು ಹೆಚ್ಚಾಗುತ್ತಿದ್ದರೆ ಒಂದು ವೀಳ್ಯದೆಲೆ ಮೇಲೆ ದೇಸಿ ತುಪ್ಪದಿಂದ ಕೇಸರಿ ಬಳಸಿ ಸ್ವಸ್ತಿಕ್ ಚಿಹ್ನೆ ಬರೆಯಬೇಕು. ನಂತರ ಕೆಂಪು ಹಳದಿ ಮಿಶ್ರಿತ ದಾರದಲ್ಲಿ ಕಟ್ಟಿ ಪೂಜಿಸುತ್ತಾ ಬರಬೇಕು. ಇದರಿಂದ ಕಾರ್ಯಾಡೆತಡೆಗಳು ಶೀಘ್ರವಾಗಿ ದೂರವಾಗಿ ಪ್ರತಿ ಕೆಲಸದಲ್ಲೂ ಜಯ ಸಿಗುತ್ತದೆ.
ಅಂಗಡಿ ಚೆನ್ನಾಗಿ ನಡೀತಾ ಇಲ್ಲ, ವ್ಯಾಪಾರ ಆಗ್ತಾ ಇಲ್ಲ ಅಂದರೆ ಶನಿವಾರದ ದಿನ 5 ವೀಳ್ಯದೆಲೆ ತೆಗೆದುಕೊಂಡು ಒಂದೇ ದಾರದಲ್ಲಿ ಕಟ್ಟಿ. ನಿಮ್ಮ ವ್ಯಾಪಾರದ ಸ್ಥಳದ ಪೂರ್ವ ದಿಕ್ಕಿನಲ್ಲಿ ಎಲ್ಲಾದರೂ ಕಟ್ಟಬೇಕು. ಪ್ರತಿ ಶನಿವಾರ ಇದನ್ನು ಬದಲಿಸಬೇಕು. ಇದರಿಂದ ವ್ಯಾಪಾರ ಪ್ರಗತಿ ಬೇಗನೆ ಆಗುತ್ತದೆ. ಕಳಶ ಇಟ್ಟಾಗ ಆ ನೀರನ್ನು ಚೆಲ್ಲದೆ ಒಂದು ವೀಳ್ಯದೆಲೆ ಬಳಸಿಕೊಂಡು ಮನೆ ಮೂಲೆ ಮೂಲೆಗೂ ಕಳಸದ ನೀರನ್ನು ಪ್ರೋಕ್ಷಣೆ ಮಾಡಿದರೆ ಮನೆಯಲ್ಲಿನ ಎಲ್ಲಾ ನೆಗೆಟಿವ್ ವ್ಯಕ್ತಿಗಳು ದೂರವಾಗಿ ಇದರಿಂದ ಆರ್ಥಿಕ ಸಮಸ್ಯೆಗಳು ಕೂಡ ಬೇಗ ದೂರವಾಗಿ ಮನೆಗೆ ಕಳಸದ ಶಕ್ತಿಯಿಂದ ದೈವ ಬಲವೃದ್ಧಿಸುತ್ತದೆ. ವೀಳ್ಯದೆಲೆ ಎನ್ನುವುದು ಮಂಗಳಕರ ವಸ್ತುಗಳಲ್ಲಿ ಒಂದು. ಗೌರಿ ಗಣೇಶ ಲಕ್ಷ್ಮಿ ವಾಸಿಸಿರುವ ಶಕ್ತಿಶಾಲಿ ಎಲೆ. ವಿಶೇಷ ಎಲೆಯಿಂದ ಈ ಮೇಲಿನ ಪರಿಹಾರಗಳನ್ನು ಪಾಲಿಸಿ ಬದಲಾವಣೆ ನೋಡಿ.